ಮುದ್ದಾದ ಹೃದಯದ ಮೇಲೆ ಮುದ್ದು ಮಾಡಿ ರಮಸಿ ಬರಿ ಎಳದಿ, ರಮಸಿ ಬರಿ ಎಳದಿ. ನಿನ್ನ ಮರಿಯಲ್ಯಂಗ ಕೋಮಾಲೆ, ಮನದಾಗ ಮನಿಯ ಮಾಡಿದಿ, ಮನಿಯ ಮಾಡಿದಿ. ನಿನ್ನ ಸಲುವಾಗಿ ನನ್ನ ಪ್ರೀತಿಯ ಮಾಡಲೇನ ತ್ಯಾಗ, ಆಣಿ ಮಾಡಿನ್ನು ತಿಂಗಳಾಗಿಲ್ಲ ಮರತಿ ಎಷ್ಟ ಬೇಗ. ನಿನ್ನ ಸಲುವಾಗಿ ನನ್ನ ಪ್ರೀತಿಯ ಮಾಡಲೇನ ತ್ಯಾಗ, ಆಣಿ ಮಾಡಿನ್ನು ತಿಂಗಳಾಗಿಲ್ಲ ಮರತಿ ಎಷ್ಟ ಬೇಗ. ಬಿದ್ದ ಹಗ್ಗಾವತ ಮನಕ ಬಾಳ ನೋವಾತ, ಬಿದ್ದ ಹಗ್ಗಾವತ ಮನಕ ಬ. ದೊಡ್ಡವರ ಮಗಳು ನೀನು, ಕುರಿ ಕಾಯುವ ಹುಡುಗ ನಾನು, ಕೊಡ್ತರೇನ ಗೆಳತಿ ನಿನ್ನ ಕೇಳಿದರ. ನಿಮ್ಮಪ್ಪ ಊರಿಗೆ.
ಹಾಂ ಹಾಂ, ಇನ್ನೂ ಆಗಿಲ್ಲ.
ಏ ಬಾರ್ಲೆ, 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 ತಿಳ್ಸುಳಿ.